पहले ऐसा नहीं था हमारे इधर, पहले ऐसा नहीं था क्या? नहीं, पहले अल्लाह अभी अभी अच्छा है।
ಕನ್ನಡ ರಾಜ್ಯ ರಾಜೇಶ್ವರಿಯ ಹೆಮ್ಮೆಯ ಬೀಡು ನಮ್ಮ ಕರ್ನಾಟಕ. ವೀರಾದಿ ವೀರರ ನಾಡು ನಮ್ಮ ಕರುನಾಡು. ಕದಂಬರ ಆಳ್ವಿಕೆಯಿಂದ ಪ್ರಾರಂಭವಾದ ಆಡಳಿತ ಮುಂದೆ ಹಲವು ದಿಟ್ಟ ಹಾಗೂ ಶ್ರೀಮಂತ ರಾಜವಂಶಸ್ಥರ ಆಳ್ವಿಕೆಯಿಂದ ಭವ್ಯ ಇತಿಹಾಸವುಳ್ಳ ನಾಡಾಗಿ ಬೆಳೆಯಿತು.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾಗಲೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾಗಲೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. ಗಂಗ ಕದಂಬಾದಿ ಚಾಲುಕ್ಯ ರಾಷ್ಟ್ರಕೂಟ, ಗಂಗ ಕದಂಬಾದಿ ಚಾಲುಕ್ಯ ರಾಷ್ಟ್ರಕೂಟ, ಯಾದವ ಬಲ್ಲಾಳ ವಿಜಯನಗರ ವೀರರ ಗತವೈಭವ ಕಾಣುವ. ನವಶಕ್ತಿಯ ತುಂಬುವ ಭುವನೇಶ್ವರಿ ನೀಡುವ ಸಂದೇಶವ ಸಾರುವ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯಭೇರಿ ನಾವಾದವೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ಇಂತಹ ರಾಜಾದಿರಾಜರ ವೀರ ವನಿತೆಯರ ಇತಿಹಾಸಕ್ಕೆ ಸಾಕ್ಷಿಯಾಗಿ ನಿಂತಿವೆ ರಾಜ್ಯದ ಉದ್ದಗಲಕ್ಕೂ ಇರುವ ಹಲವಾರು ಕೋಟೆಗಳು, ಕೊತ್ತಲುಗಳು, ದೇವಸ್ಥಾನಗಳು, ಪ್ರಾರ್ಥನಾ ಮಂದಿರ, ಮಸೀದಿಗಳು ಹಾಗೂ ಶಾಸನಗಳು. ಚಿತ್ರದುರ್ಗದ ಕಲ್ಲಿನ ಕೋಟೆಯಿಂದ ಹಂಪಿಯ ಕಲ್ಲಿನ ರಥದವರೆಗೆ, ಮೈಸೂರಿನ ಭವ್ಯ ಅರಮನೆಯಿಂದ ಬಿಜಾಪುರದ ಗೋಳಗುಮ್ಮಟದವರೆಗೆ ನೋಡಲು ಸಿಗುವ ಹಲವಾರು ತಾಣಗಳು ನಾಡಿನ ಇತಿಹಾಸದ ವೈಭವವನ್ನು ಸಾರುತ್ತವೆ. ಕದಂಬರಿಂದ ಮೊದಲುಗೊಂಡು ಯದುವಂಶದವರೆಗೆ ಬೆಳೆದ ನಾಡು ಅಂದು ಮೈಸೂರು ರಾಜ್ಯವಾಗಿತ್ತು. ನಂತರ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಅದು ಕರ್ನಾಟಕ ರಾಜ್ಯ ಎನಿಸಿಕೊಂಡಿತು. ಇಂದು ರಾಜ್ಯವು ಮೂವತ್ತೊಂದು ಜಿಲ್ಲೆಗಳನ್ನು ಹೊಂದಿದ್ದು, ಕೊಂಕಣದಿಂದ ಚಿತ್ರದುರ್ಗದವರೆಗೆ, ಬೀದರಿನಿಂದ ಚಾಮರಾಜನಗರದವರೆಗೆ ಅಖಂಡ ಕರ್ನಾಟಕವಾಗಿ ಬೆಳೆದಿದೆ. ಬಯಲು ಸೀಮೆಯಿಂದ ಮಲೆನಾಡುವರೆಗೆ ಹಚ್ಚ ಹಸಿರ ಬೆಟ್ಟ ಕಾಡು, ನದಿ ತೊರೆ, ಕಾಡು ಮೇಡುಗಳನ್ನು ಒಳಗೊಂಡಿರುವ ಒಂದು ರಮ್ಯ ತಾಣ ಕರ್ನಾಟಕ. ಇಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ ಮನಸೋಲದವರಿಲ್ಲ. ಇಲ್ಲಿನ ನಿಸರ್ಗವೇ ಕನ್ನಡ ತಾಯಿಗೆ ನಿತ್ಯೋತ್ಸವವನ್ನು ಮಾಡುತ್ತಿದೆ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆರೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರಪು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಜಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಪ್ರಾಕೃತಿಕವಾಗಿ ಮಾತ್ರವಲ್ಲದೆ ಧಾರ್ಮಿಕವಾಗಿಯೂ ಕರುನಾಡು ಸರ್ವಧರ್ಮ ಸಮಾಗಮದ ನಾಡು. ಕವಿ ಶ್ರೇಷ್ಠರು ಹೇಳಿದಂತೆ ಸರ್ವ ಜನಾಂಗದ ಶಾಂತಿಯ ತೋಟ ಈ ಕರ್ನಾಟಕ. ವಿವಿಧ ಮಂದಿರ, ಮಸೀದಿಗಳು, ಚರ್ಚ್ ಮತ್ತು ಬಸದಿಗಳು ಧರ್ಮ ವೈವಿಧ್ಯತೆಯನ್ನು ಸಾರುತ್ತದೆ. ನಾಡಹಬ್ಬ ದಸರೆಯಾಗಲಿ ಅಥವಾ ಆಯಾ ಧರ್ಮದ ಹಬ್ಬಗಳಿರಲಿ, ಆಚರಣೆ, ಜಾತ್ರೆ, ಪರಿಷೆಗಳಿರಲಿ, ಸರ್ವಧರ್ಮದವರು ಭಾತೃತ್ವದಿಂದ ಒಟ್ಟಾಗಿ ಆಚರಿಸುತ್ತಾರೆ. ಹೋಳಿಯ ಬಣ್ಣಗಳಲ್ಲಿರುವ ವೈವಿಧ್ಯಮಯ ರಂಗಿನಂತೆ ಇಲ್ಲಿನ ಧಾರ್ಮಿಕ ಆಚರಣೆಗಳಿಗೂ ತನ್ನದೇ ರಂಗಿದೆ.
ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸಾರಿ ಜಯ ಭಾರತಿ. ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸಾರಿ ಜಯ ಭಾರತಿ. ಕರುನಾಡ ಸರಸ್ವತಿ ಗುಡಿ ಗೋಪುರ ಸುರ ಶಿಲ್ಪ ಕಲಾಕೃತಿ ಕೃಷ್ಣೆ ತುಂಗೆ ಕಾವೇರಿ ಪವಿತ್ರಿತ ಕ್ಷೇತ್ರ ಮನೋಹಾರಿ. ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸಾರಿ ಜಯ ಭಾರತಿ, ಜಯ ಭಾರತಿ, ಜಯ ಭಾರತಿ.
ಇಂತಹ ಪ್ರಕೃತಿ ಎಂತಹವರನ್ನು ಸೋಲಿಸುವಾಗ ಕವಿ ಸಾಹಿತಿಗಳ ಮನಸೂರೆಗೊಳ್ಳದೇ ಇರದು. ಇದಕ್ಕೆ ಸಾಕ್ಷಿ ಕನ್ನಡದ ಅಕ್ಷರ ಲೋಕದ ದಿಗ್ಗಜರು ಮತ್ತು ಸಾಹಿತ್ಯಕ್ಕೆ ಅವರ ಕೊಡುಗೆ. ರನ್ನ ಪಂಪದಿಂದ ಸಮಕಾಲೀನ ಸಾಹಿತ್ಯದವರೆಗೆ ಕನ್ನಡದ ಸಾಹಿತ್ಯ ಲೋಕ ಎಂಟು ಜ್ಞಾನಪೀಠಗಳೊಂದಿಗೆ ಅತ್ಯಂತ ಶ್ರೀಮಂತವಾಗಿದೆ.
ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ, ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ, ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ. ರನ್ನನು ರಚಿಸಿದ ಹೊನ್ನಿನ ನುಡಿ, ಪಂಪನು ಹಾಡಿದ ಚಿನ್ನದ ನುಡಿಯು, ಕನ್ನಡ ತಾಯಿಯು ನೀಡಿದ ವರವು ಸುಮಧುರ ಸುಂದರ ನುಡಿಯು. ಜೇನಿನ ಹೊಳೆಯು ಹಾಲಿನ ಮಳೆಯು ಸುಧೆಯೋ ಕನ್ನಡ ಸವಿ ನುಡಿಯೋ. ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ, ಸುಧೆಯೋ ಕನ್ನಡ ಸವಿ ನುಡಿಯೋ.
ನಾಡಿನ ವೈವಿಧ್ಯತೆಯಲ್ಲಿ ಕಲೆಗೆ ತನ್ನದೇ ಸ್ಥಾನಮಾನವಿದೆ. ರಾಜರ ಆಸ್ಥಾನದ ಸಂಗೀತಗಾರರಿಂದ ಹಿಡಿದು ಸಮಕಾಲೀನದವರೆಗೆ ಸಂಗೀತದ ಕಲೆ ಬೆಳೆಯುತ್ತಾ ಬಂದಿದೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಹಿಂದೂಸ್ಥಾನಿ, ಜಾನಪದ, ಸುಗಮ ಸಂಗೀತ, ಹರಿಕತೆ, ಗಮಕ, ಸಿನಿಮಾ ಸಂಗೀತ, ಹೀಗೆ ಕಾಲಕ್ಕನುಗುಣವಾಗಿ ಸಂಗೀತ ವಿಭಿನ್ನ ರೂಪು ಪಡೆಯುತ್ತಾ ಕರುನಾಡನ್ನು ನಾದಮಯಗೊಳಿಸಿದೆ. ಸಂಗೀತಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಾ ಕುಣಿಯುವ ನಾಟ್ಯಕ್ಕೆ ತನ್ನದೇ ಪ್ರಾಮುಖ್ಯತೆ ಇದೆ. ನಾಡಿನ ಇತಿಹಾಸ, ಪುರಾಣ, ಪುಣ್ಯ ಕಥೆಗಳನ್ನು ಈ ಕಲೆಗಳು ಜನರಿಗೆ ತಲುಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಯಕ್ಷಗಾನ, ಬಯಲಾಟ, ಸಣ್ಣಾಟ, ದೊಡ್ಡಾಟ, ಕಂಸಾಳೆ, ಪೂಜಾ ಕುಣಿತ, ಹೀಗೆ ಹತ್ತು ಹಲವು ನೃತ್ಯ ಪ್ರಕಾರಗಳು, ಆಟಗಳು, ಜಾನಪದ ಕುಣಿತಗಳು ನೋಡಲು ಮನಮೋಹಕ. ನಾಡಹಬ್ಬ ದಸರೆಯಲ್ಲಿ ಈ ಎಲ್ಲ ನೃತ್ಯ ಪ್ರಕಾರಗಳ ವೈಭವವನ್ನು ಕರ್ನಾಟಕ ಮಾತ್ರವಲ್ಲದೆ ಇಡೀ ಜಗತ್ತೇ ಕಣ್ತುಂಬಿಕೊಳ್ಳುತ್ತದೆ.
ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಮಾರ್ನೂರು ಆಯುಧ ಪೂಜೆಯ ಮಾಡಿ ಮಾತಾಯ ಚರಣ ದೇವರವನು ಬೇಡಿ. ಮಾರ್ನೋಮಿ ಆಯುಧ ಪೂಜೆಯ ಮಾಡಿ ಮಾತಾಯ ಚರಣ ದೇವರವನು ಬೇಡಿ.
ನೋಡು, ಮಾರ್ನಮಿ ಹಬ್ಬ ಇದ್ರಾಗ ಐತಿ.
ಮಕ್ಕಳು ನಾವೆಲ್ಲ ಒಂದಾಗಿ ಕೂಡಿ, ಮಕ್ಕಳು ನಾವೆಲ್ಲ ಒಂದಾಗಿ ಕೂಡಿ ಕೊಂಡಾಡುವ ಬನ್ನಿ ಶುಭ ನವರಾತ್ರಿ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ.
ಅಭಿರುಚಿಯಂತೆಯೇ ಇಲ್ಲಿನ ರುಚಿಯೂ ವಿಭಿನ್ನ. ಉತ್ತರದ ಖಡಕ್ ಮಂದಿಗೆ ಜೋಳದ ರೊಟ್ಟಿ ಬಲ ನೀಡಿದರೆ, ಮಂಡ್ಯದ ರೈತನ ತೋಳ್ಬಲವನ್ನು ಮುದ್ದೆ ಬಸ್ಸಾರು ಗಟ್ಟಿ ಮಾಡುತ್ತದೆ. ಮಲೆನಾಡಿನ ಚಳಿಗೆ ಬಿಸಿ ಕಡುಬು, ನೀರ್ದೋಸೆ ಮುದ ನೀಡಿದರೆ, ಕಡಲ ತೀರದ ಮಂಗಳೂರಿನಲ್ಲಿ ಕಾಣೆ, ಬೂತಾಯಿಯಂತಹ ಮೀನಿನ ಖಾದ್ಯಗಳು ಜನರಿಗೆ ಅತ್ಯಂತ ಪ್ರಿಯ. ಇನ್ನು ಮೈಸೂರ್ ಪಾಕ್, ಧಾರವಾಡ ಪೇಡ ಬಾಯಿಯನ್ನು ಸಿಹಿಯಾಗಿಸಿದರೆ, ಪಾಯಸ ನಾಡಿನೆಲ್ಲೆಡೆ ಮುದ ನೀಡುತ್ತದೆ. ದಣಿದು ಬಂದವರಿಗೆ ಕೋಸಂಬರಿ, ಮಜ್ಜಿಗೆ ನೀಡುವುದು ಸಂಸ್ಕೃತಿಯ ಭಾಗವೇ ಸರಿ. ಕರ್ನಾಟಕವೆಂದರೆ ಕೇವಲ ರಾಜ್ಯವಲ್ಲ, ಅದು ವೈಭವ ಮೆರೆದ ನಾಡು. ಸಂಗೀತ, ಸಾಹಿತ್ಯ, ಕಲೆ, ಶಿಲ್ಪ ಕಲೆಗಳ ನೆಲೆವೀಡು. ದಾಸರು ಶರಣರಿಂದ ಭಕ್ತಿಯ ಮಾರ್ಗ ಕಂಡ ನಾಡು. ಕನ್ನಡ ಕೇವಲ ಒಂದು ಭಾಷೆಯಲ್ಲ, ಇಲ್ಲಿನ ಜನರ ನಾಡಿ ಮಿಡಿತ. ಈ ಭವ್ಯ ಪರಂಪರೆಯ ನಾಡಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಕನ್ನಡಿಗನ ಮನದಲ್ಲಿ ಮೂಡುವ ಇಚ್ಛೆ ತಾನು ಹುಟ್ಟಿದರೆ ಮತ್ತೆ ಕರುನಾಡಲ್ಲೇ ಹುಟ್ಟಬೇಕು ಎನ್ನುವುದು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬರಿಗದನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು ನಮ್ಮೂರೇ ನಮಗೆ ಮೇಲು. ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು? ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ ಎಂದಿಗೂ ನಾನಿಲ್ಲಿಯೇ.
ಕನ್ನಡ ನಾಡ ಮೆಟ್ಟಿದರೆ ಕನ್ನಡ ಮಣ್ಣ ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ.
ಬದುಕಿದು ಜಟಕ.
ಕನ್ನಡ ದೇಹ ಕನ್ನಡ ಬಾಳು ಕನ್ನಡ ನನದೆಂದು ನೀ ಬ್ರಹ್ಮ ನಿದ್ದಿರೆ ಕಲಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾವುದಂಡ ನಿನ್ನ ಯುದ್ಧ ಸತ್ಯ ಶುದ್ಧ ನಡೆದದೆ ಸೋಲಿಲ್ಲ. ನಮಗಾಗಿ ಹುಟ್ಟಿದ ನೀನು ಕಾಪಾಡು ಕಾಮಧೇನು ಜ್ವಾಲಾಮುಖಿ ಬೈರಿಗೆ. ವೀರ ವೀರ ಎದುರಾರು ನಿನಗೆ ಮದೀಪ ಮರಿಬೇಲಿ ನೀನಾದೆ ನಮಗೆ. ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು. ಜೀವ ಕನ್ನಡ ದೇಹ ಕನ್ನಡ ಬಾಳು ಕನ್ನಡ ನಲವೆಂದು ನೀ ನಮ್ಮ ನಿದ್ದಿರೆ ಕಲಿಯುತ್ತಿದ್ದರೆ ಸಹಿಸು ನೀನಲ್ಲ. ಅಭಿಮಾನವೇ ನಿನ್ನ ಉಸಿರಾಟವು, ಕರುಣೆ ದಯೆ ನಿನ್ನ ಸಂಸ್ಕಾರವು, ನಿನ್ನ ಬೆನ್ನ ಹಿಂದೆ ಜನಸಾಗರ, ನೀನವರ ಎದೆಯಲ್ಲಿ ಅಜರಾಮರ. ಹೆಚ್ಚಿದ ಈ ಕತ್ತಿಗೆ ಹೊರೆಯಂತೆ ನಾವು ಎಂದು ನಮ್ಮ ಈ ನರನಾಡಿಗೆ ನೀನಾದೆ ಸೌತೆ ಬೆನ್ನು. ಸಿಂಹಕ್ಕೆ ತಲೆ ಬಗ್ಗದು, ಕನ್ನಡಕ್ಕೆ ಎದೆ ಜಗ್ಗದು, ನುಗ್ಗು ನುಗ್ಗು ಮುನ್ನುಗ್ಗು ನೀ ನಡೆದುದೇ ದಾರಿ. ಕನ್ನಡದ ಕಟ್ಟಾಡು ಸಿಡಿದೆದ್ದರೆ ಕಲಿಗೂಲು ಕೆಡಬಹುದು ಕಡು ನಿದ್ದಿರೆ. ಜೀವ ಕನ್ನಡ ದೇಹ ಕನ್ನಡ ಬಾಳು ಕನ್ನಡ ನನದೆಂದು ನೀ ನಮ್ಮ ನಿದ್ದಿರೆ ಕಲಿಯುತ್ತಿದ್ದರೆ ಸಹಿಸು ನೀನಲ್ಲ. ನಾವಿದ್ದ ಕಡೆಯಲ್ಲಿ ಜಗಳ ಇಲ್ಲ, ಪರನಿಂದೆ ಪರಹಿಂಸೆ ಬೇಕಾಗಿಲ್ಲ. ದೌರ್ಜನ್ಯ ದರ್ಪಕ್ಕೆ ತುತ್ತಾದೆವು, ನಿನ್ನಿಂದ ಕೈ ಹಿಡಿಯ ತುತ್ತಾದೆವು. ಕತ್ತಲು ಕವಿದಾಗಲೇ ನೀ ಸೂರ್ಯನಾಗಿ ಬಂದೆ, ಮುಳುಗುವ ಜನದೋಣಿಗೆ ಕಣ್ಣು ಹುಡುಕಿ ತಂದೆ. ಕಣ್ಣಿನ ನೀರೊರೆಸಿದೆ, ಬಾಳಿಗೆ ನಗು ತರಿಸಿದೆ, ಕಾಣದ ಈ ಊರಲ್ಲಿ ಕನ್ನಡದ ಬಂಧುವಾದೆ. ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು. ಜೀವ ಕನ್ನಡ ದೇಹ ಕನ್ನಡ ಬಾಳು ಕನ್ನಡ ನನದೆಂದು ನೀ ನಮ್ಮ ನಿದ್ದಿರೆ ಕಲಿಯುತ್ತಿದ್ದರೆ ಸಹಿಸು ನೀನಲ್ಲ.
ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾವುದಂಡ ನಿನ್ನ ಯುದ್ಧ ಸತ್ವ ಶುದ್ಧ ನಗನಗಿಸೋಲಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ. ವೀರ ವೀರ ಕಿರುರಾರು ನಿನಗೆ, ಮಣಿದೀಪ ಮಣಿಬೇಲಿ ನೀನಾದೆ ನಮಗೆ. ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು. ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ, ನಡುವೆಂದು ನೀ ನಮ್ಮ ನಿತ್ತಿರೆ ಕಥೆಯು ಕಿತ್ತರಿಸಿಸು ನೀನಲ್ಲ.